ನಮ್ಮ ಜೊತೆ ಮಾತಾಡದೇ ಇದ್ದರೆ ಅವರು ಈ ವಿಷಯದಲ್ಲಿ ಡ್ರೈವರ್ಗಳನ್ನ ಡಿಸ್ಮಿಸ್ ಮಾಡ್ತಾ ಹೋದರೆ ಖಂಡಿತ ಸ್ಟ್ರೈಕ್ ಆಗುತ್ತೆ.
ಈಗ ಎಷ್ಟು ಜನ ಡಿಸ್ಮಿಸ್ ಮಾಡಿದ್ದಾರೆ ಸರ್?
ಏನು ಹೇಳ್ತಾ ಇದ್ದಾರೆ ಮಾಡ್ತೀವಿ ಅಂತ, ನಂಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಯಾಕೆ ನಮ್ಮ ಜೊತೆ ಅವ್ರು ಮಾತಾಡಿರ್ತಾನೆ. ಇವಾಗ ಒಂದು ಸೈಂಟಿಫಿಕ್ ಮಾಡಿ, ಆಕ್ಸಿಡೆಂಟ್ ಆಗಿದೆ, ಯಾವ್ಯಾವ ಬಸ್ಗಳು ಆಕ್ಸಿಡೆಂಟ್ ಆಗಿವೆ, ಕಾರಣ ಏನದಕ್ಕೆ, ಆ ವೆಹಿಕಲ್ ಕಂಡೀಷನ್ ಏನು, ಯು ಸಿ ಬೇಕಾದಷ್ಟು ಪ್ಯಾರಾಮೀಟರ್ಸ್ ಇದೆ ಅದಕ್ಕೆ. BTSಯಿಂದ ಯಾರ ಪ್ರಾಣನೂ ಹೋಗಬಾರ್ದು. ಹಾಗಾದರೆ ನೀವು ಕೆಲಸ ತೆಗೆದು ಹಾಕಿದ್ರೆ ಡ್ರೈವರ್ ಪ್ರಾಣ ಕಳ್ಕೋಬೇಕು, ಅವನು ಎಲ್ಲಿ ಹೋಗ್ತಾನೆ ಅವನು? ದೇರ್ಫೋರ್ ಎಲ್ಲೋ ಒಂದು ಕಡೆ you have to strike a balance. ಅದರಿಂದ ಸ್ಟ್ರೈಕ್ ಫೇಲ್ ಆಗಿಬಿಡ್ತು, BTS ಅವ್ರು ಸ್ಟ್ರೈಕ್ ಮಾಡಿಲ್ಲ, ನೀವು ಹೇಳ್ದಂಗೆ ಸದ್ದು ಮಾಡದೇ ಇರ್ತಾರೆ ಇನ್ನು ತಪ್ಪು ತಿಳುವಳಿಕೆ ಮೇಲ್ಗಡೆಯಿಂದ ಆಗುತ್ತೆ BTSಲ್ಲಿ.
ಓಕೆ, ಇನ್ನು 1,15,000 ಸಾರಿಗೆ ನೌಕರರ ಭವಿಷ್ಯ ನಾಡ್ದು 28ನೇ ತಾರೀಕು ನಿರ್ಧಾರ ಆಗುತ್ತಾ?
ಖಂಡಿತ 28 ನಿರ್ಧಾರ ಆಗಲ್ಲ. ಒಂದು ನಾನು ಹೇಳ್ತೀನಿ, ಇಂಡಿಯಾ ದೇಶದ constitution we the people of India ಅಂತ ಹೇಳ್ತೀವಿ. ಆ ಕಾನ್ಸ್ಟಿಟ್ಯೂಷನ್ ಬರೆದಿರೋದು ಯಾರು? We the people of India. ಹಾಗೆ ಸಾರಿಗೆ ನಿಗಮದ ನೌಕರರ ಭವಿಷ್ಯವನ್ನು 1,15,000 ಜನ ವರ್ಕರ್ಸು, ಅಂದರೆ 2,30,000 ಕೈಗಳೇನಿವೆ ದುಡಿಯುವ ಕೈ, ಅದು ನಿರ್ಧಾರ ಮಾಡುತ್ತೆ, ಬೇರೆ ಯಾವನ ಕೈಲೂ ಇಲ್ಲ.
ಒಂದು ವೇಳೆ ಆಗಸ್ಟ್ 28ನೇ ತಾರೀಕು ಏನಾದರೂ ರಾಜಿ ಸಂಧಾನ ಆಗಲಿಲ್ಲ, ಸಾರಿಗೆ ನೌಕರರ ಬೇಡಿಕೆ ಈಡೇರಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮುಂದಿನ ಹೆಜ್ಜೆ ಏನು ಅಂತ?
ಯಾವತ್ತು ನಡೆಯುವಂಥ ಸಭೆಯ ಅದರ ಫಲಿತಾಂಶದ ಆಧಾರದ ಮೇಲೆ ನಾವು ಮತ್ತೆ ಜಾಯಿಂಟ್ ಆ್ಯಕ್ಷನ್ ಕಮಿಟಿ ಸೇರ್ತೀವಿ. ಡೆಮೊಕ್ರೆಟಿಕ್ ಆಗಿ we are going to decide what should be done, ಏನು ಮಾಡಬೇಕು ಮುಂದೆ ಅನ್ನೋದನ್ನ ತೀರ್ಮಾನ ಮಾಡ್ತೀವಿ. ಆದರೆ ನಾನು ಮನವಿ ಮಾಡ್ಕೊಳ್ಳೋದು ಇಷ್ಟೇ, ಮತ್ತೆ ಮತ್ತೆ ನಮ್ಮ ಶಕ್ತಿಯನ್ನು ಪ್ರಯತ್ನ ಮಾಡ್ಕೋಬೇಡಿ. ಇವಾಗ ಏನಾಯಿತು, ಅವನು ಯಾವನೋ ಕರೆದ್ರು, ಏನೋ ಒಂದಾಯಿತು, ಅವನು ಸ್ಟ್ರೈಕ್ ಮಾಡಲ್ಲ ಅಂತ ಹೇಳ್ದ, ಬೇರೆ ಯಾವನೋ ಒಬ್ಬ, ಅವನು ಇಟ್ಕೊಂಡು ಕುಣಿತಿದ್ದಾರೆ ನೀವು. ಅವತ್ತೇನಾಯಿತು, 30ನೇ ತಾರೀಕು ಒಂದು ದಿವಸ ಉಪವಾಸ ಸತ್ಯಾಗ್ರಹಕ್ಕೆ ರಾಜ್ಯದಿಂದ ಎಲ್ಲ ಕಡೆಯಿಂದ ಸಾವಿರಗಟ್ಟಲೆ ಜನ ಬಂದರು. ಅದೇ 29ನೇ ತಾರೀಕು ಒಬ್ಬ ಕೂತಿದ್ದ ಅಲ್ಲಿ, 15 ಜನ 20 ಜನ ಇರಲಿಲ್ಲ. That ought to have been an indicator to the government. ಜನ ಯಾರ ಜೊತೆ ಇದ್ದಾರೆ? ಈ ಜಾಯಿಂಟ್ ಆ್ಯಕ್ಷನ್ ಕಮಿಟಿ ಜೊತೆ ಇದ್ದಾರೆ. 2012ರಲ್ಲಿ joint action committee strike lead ಮಾಡಿ ಅವತ್ತಿದ್ದಂಥ ಜಗದೀಶ್ ಶೆಟ್ಟರ್ ಸರ್ಕಾರ ಜೊತೆ ಒಪ್ಪಂದ ಮಾಡ್ಕೊಳ್ತಿದ್ದೆ. ಅಶೋಕ್ ಬೆಳಗಿನ ಜಾವದವರು ಮಾತಾಡಿದರು. ಮತ್ತು Siddaramaiah 2016ರಲ್ಲಿದ್ದಾಗ 3 ದಿವಸ ಸ್ಟ್ರೈಕ್ ಆಯಿತು. At the end of third day Siddaramaiah settle ಮಾಡಿದರು ಅವತ್ತು ರಾತ್ರಿ. ಕುಡೋಸ್ ಹೇಳಿದ್ದೆ ನಾವು.
ಅದನ್ನು ಇವಾಗ ಅವರೇನು ಹೇಳ್ತಿದ್ರು, ಇಲ್ಲ ಇಲ್ಲ ರೆಕಗ್ನೇಷನ್ ಇಲ್ಲ, ಎಲೆಕ್ಷನ್ ಆಗಿಲ್ಲ, ಎಲೆಕ್ಷನ್ ಇವ್ರು ಹೇಳ್ತಾರೆ. ಯಾರು? ರಾಮಲಿಂಗಾರೆಡ್ಡಿಯವರು. ನಾವು ಎಲೆಕ್ಷನ್ ಮಾಡಬೇಡಿ ಅಂತ ಹೇಳಿದ್ವ, ಮಾಡಿ, ನಿಮ್ಮ ಜೊತೆ ಇದನ್ನಲ್ಲ ಅಷ್ಟು ಜನ ಗೆಲ್ಲಿ ಅವನು, ನಾಳೆ ನಡೆಸಿ ಸಾರಿಗೆ ನಿಗಮ ನೋಡೋಣ. ಬಟ್ 5ನೇ ತಾರೀಕು ಪೂರ್ವವಾಗಿದೆ, ಜನ ಯಾರ ಜೊತೆ ಇದ್ದಾರೆ ಅಂತ. ಅದರಿಂದ ಇನ್ನೂ ಟ್ರೈಲರ್ಸ್ ಅಂತ ಮಾಡಬೇಡಿ. 2012ರಿಂದ ಸಾರಿಗೆ ನಿಗಮಗಳ ನೌಕರರ ಭವಿಷ್ಯವನ್ನು ಈ ಜಾಯಿಂಟ್ ಆ್ಯಕ್ಷನ್ ಕಮಿಟಿ ಬರೀತಾ ಇದೆ. ಎರಡು ಅಗ್ರಿಮೆಂಟ್ ಮಾಡಿ 2012, 2016 ಮತ್ತು 2023 ಬೊಮ್ಮಾಯಿ ಸರ್ಕಾರ ಮಾತಾಡ್ತು. ಅವು ಚುನಾವಣೆ ಇಲ್ಲದಿದ್ರೆ ಮಿನಿಟ್ಸ್ ಇನ್ನೂ ಚೆನ್ನಾಗಿ ಬರೋದು, ಅಗ್ರಿಮೆಂಟ್ ಆಗೋದು.
ಆದರೂ ಸರ್, ಸಾರಿಗೆ ನೌಕರರ ಬೆನ್ನೆಲುಬಾಗಿ ನೀವು ನಿಂತಿದ್ದೀರಿ. ಆದರೂ ನಿಮ್ಮ ಮೇಲೆ ಒಂದು ರೀತಿಯ ಆರೋಪಗಳು ಬರ್ತಾ ಇದೆ. ಏನು ಹೇಳ್ತೀರಿ ಆರೋಪಗಳಿಗೆ? ಏನು ಹೇಳ್ತೀರಿ? ನಿಮಗೂ ಸಹ ಗೊತ್ತಿದೆ.
ಆರೋಪ ಯಾರ ಮೇಲಿಲ್ಲಪ್ಪ ಅಂಥ ಧರ್ಮಸ್ಥಳದ ಮೇಲೆ ಆರೋಪ. ಆನಂದ್ ಸುಬ್ರಾವ್ ಯಾವುದು ಹೂದು ಕಡ್ಡಿಯೂ ಇಲ್ಲ. ಧರ್ಮಸ್ಥಳದ ಮಂಜುನಾಥನ ಮುಂದೆ ನಾನು ಯಾರಿದ್ದೀನಿ, ನಾನು ಯಾರು ಹೇಳಿ? ಆದ್ದರಿಂದ ಅದು ಪಬ್ಲಿಕ್ ಲೈಫಲ್ಲಿ ಬರುತ್ತೆ. ಆರೋಪಗಳೇನೋ ನನಗೆ ಬರೆದು ಅವ್ರು ಸೈನ್ ಹಾಕೊಂಡು ಕಳಿಸಿದರೆ ನಾನು ರೈಟಿಂಗಲ್ಲೇ ರಿಪ್ಲೈ ಕೊಡ್ತೇನೆ. I am a game. ನನ್ನ ಬುಕ್, ನನ್ನ ಲೈಫ್ ಏನಂದರೆ it's A open book, ಗೊತ್ತಾ? ಯಾವ ಮುಚ್ಚು ಮರೆಗಳು ನಮ್ಮ ಹತ್ರ ಏನಿಲ್ಲ, ಗೊತ್ತಾಯ್ತಾ? ಆನಂದ್ ಸುಬ್ರಾವ್ ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಕೊಂಡು ಅಂತ ಹೇಳಿದ್ರೆ ಅವನು ಹುಟ್ಟಿಲ್ಲ. ಯಾವ ಅಧಿಕಾರಿಯೂ ಇದುವರೆಗೆ, ನಾನು ಎಷ್ಟೇ ಅಧಿಕಾರಿಗಳನ್ನ ಫೈಟ್ ಮಾಡಲಿ, ಮಿನಿಸ್ಟ್ರಿ ಫೈಟ್ ಮಾಡಲಿ, ಆನಂದ್ ಸುಬ್ರಾವ್ ದುಡ್ಡು ಇಸ್ಕೊಂಡು ನನ್ನ ಕೆಲಸಕ್ಕೆ ಅಂತ ಹೇಳೋರು ಯಾರೇ ಇಲ್ಲ. ಆದ್ದರಿಂದ ಆರೋಪಗಳ ಬಗ್ಗೆ ನಾನೇನು ವರಿ ಮಾಡಲ್ಲ. ಒಂದು ಹೋರಾಟದ ನಂಬಿಕೆ ಇದೆ, ಹೋರಾಟ ಮಾಡ್ತಿದ್ವಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.